ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಸಾಧಕರೆಲ್ಲರಿಗೂ ಸಾಧರದ ಪ್ರಣಾಮಗಳು. ಸ್ನೇಹಿತರೆ, ಇವತ್ತಿನ ಶ್ಲೋಕ ಹೇಗಿದೆ ಅಂದರೆ, ಭಗವಂತನ ಬಾಯಿಂದ ಬಂದ ಶ್ಲೋಕಗಳು ಇವೆಲ್ಲ ಹೇಗಿದೆ ಅಂದರೆ, ದೈವಮೇವಾಪರೇ ಯಜ್ಞಂ ಯೋಗಿನ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜೂಹತಿ. ಅಂದರೆ ಇಂದ್ರಾದಿ ದೇವತೆಗಳನ್ನೇ ಶ್ರೇಷ್ಠರೆಂದು ಭಾವಿಸುವರು ಎಲ್ಲರೂ, ನಾವೆಲ್ಲರೂ ಅಲ್ವಾ? ಎಲ್ಲ ದೇವತೆಗಳನ್ನು ಶ್ರೇಷ್ಠರೆಂದು ಭಾವಿಸುತ್ತೇವೆ. ಆಯಾಯ ದೇವತೆಗಳ ಉಪಾಸನೆ ರೂಪದಲ್ಲಿ ಯಜ್ಞವನ್ನು ಆಚರಿಸುತ್ತೇವೆ. ಎಲ್ಲ ದೇವತೆಗಳ ಎಲ್ಲ ಉಪಾಸನೆ ರೂಪದಲ್ಲಿ ಅಂದರೆ ಅರ್ಚಿಸುವುದು, ಆರಾಧನೆ ಮಾಡುವುದು, ಜಪ, ಯಜ್ಞ ಎಲ್ಲವೂ ಸೇರುತ್ತದೆ. ಆದರೆ ಜ್ಞಾನಿಗಳಾದವರು ನಾನು, ನನ್ನದು, ಜಾತಿ, ಮತ, ಅಂತಸ್ತು, ಹುಟ್ಟು, ಸಾವು ಇಂತಹ ಸೀಮಿತ ಉಪಾಧಿಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಜ್ಞಾನಿಗಳಾದವರು ಇವ್ಯಾವುದನ್ನು ತಮ್ಮ ಒಂದು ಇದಕ್ಕೆ ತೆಗೆದುಕೊಳ್ಳುವುದಿಲ್ಲ. ಅವರು ಅವರವರಷ್ಟಕ್ಕೆ ಅವರ ಒಂದು ಉಪಾಧಿ ಪರಿಧಿ ಒಳಗೆ ಪರಿಧಿ ಉಪಾಧಿಗಳಿಂದ ಮುಕ್ತಿಯನ್ನು, ಇಂತಹ ಸೀಮಿತ ಉಪಾಧಿಗಳು, ನಾನು, ನನ್ನದು, ಜಾತಿ, ಮತ ಅಂತ ಯಾವುದೂ ಇರುವುದಿಲ್ಲ ಇವರಿಗೆ. ಅವರು ಪೂಜೆ ಮಾಡುವುದಿಲ್ಲ, ಉಪಾಸನೆ ಮಾಡುವುದಿಲ್ಲ, ಅದೆಲ್ಲವನ್ನು ಮೀರಿರ್ತಾರವರು. ಇದು ನಮ್ಮಂಥವರಿಗೆ ಆಯಾಯ ದೇವತೆಗಳನ್ನು ಪೂಜಿಸುವುದು, ಅರ್ಚಿಸುವುದು, ಕಾಮನೆಯ ಪೂಜೆ, ಅಪೇಕ್ಷೆ ಪೂಜೆ, ಫಲಾಪೇಕ್ಷೆಯ ಪೂಜೆ, ಇವೆಲ್ಲವೂ ನಮ್ಮಂಥ ಸಂಸಾರಿಗಳಿಗೆ ಮಾತ್ರ. ಜ್ಞಾನಿಗಳಿಗೆ ಇವ್ಯಾವುದೂ ಇರುವುದಿಲ್ಲ. ಅವರು ಎಲ್ಲ ತಮ್ಮ ಇಂದ್ರಿಯಗಳನ್ನು ಸಂಯಮ ಎಂಬ ಅಗ್ನಿಯಲ್ಲಿ ಸಮರ್ಪಣೆ ಮಾಡಿಕೊಂಡಿರುತ್ತಾರೆ. ಅವರಿಗೆ ಮಾತ್ರ ಅದು ಸಾಧ್ಯ, ಜ್ಞಾನಿಗಳಿಗೆ ಮಾತ್ರ ಸಾಧ್ಯ. ಜೀವನದ ಸಾಧನೆ ಹಾದಿಯಲ್ಲಿ ಇಂದ್ರಿಯಗಳ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತದೆ ಎಂದು ಹೇಳುತ್ತಾರೆ ದೇವರು. ಇದರಲ್ಲಿ ಎಡವಿದರೆ ಸಾಧನೆ ಅಸಾಧ್ಯ.
ಇಂದ್ರಿಯಗಳ ಪಾತ್ರ ನಾವು ಹೇಳಿದ ಹಾಗೆ ಎಲ್ಲ ನಮ್ಮ ಆಸೆಗಳು, ಕಾಮನೆಗಳು, ಭಯ, ಕ್ರೋಧ, ಮತ್ಸರ, ಮದ, ಮತ್ಸರ, ಕಾಮ, ಇವುಗಳನ್ನೆಲ್ಲ ಒಂದು ದಾಟಲಿಕ್ಕೆ ಬಹಳ ಕಷ್ಟವಿದೆ. ನಮ್ಮ ಮನುಷ್ಯ ಜನ್ಮದಲ್ಲಿ ಅಷ್ಟು ಬೇಗ ಇದರದೆಲ್ಲ ಒಂದು ವಿಶಿಷ್ಟ ಸಾಧನೆ ಇದೆಯಲ್ಲ, ಆ ಇಂದ್ರಿಯನ್ನು ಹತೋಟಿ ತೆಗೆದುಕೊಳ್ಳೋದು ಅದು ನಮ್ಮ ಹತ್ರ ಸಾಧ್ಯ ಆಗುವುದಿಲ್ಲ. ನಮ್ಮಂಥವರಿಗೆ ಒಂದಲ್ಲ ಒಂದು ಕ್ಷಣ ಎಡವುತ್ತಾ ಇರ್ತೇವೆ. ಆದರೆ ಪದೇ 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 ನಾವು ಹೇಳಿಕೊಳ್ತಾ ಇದ್ದು, ನಾನು ಮಾಡುವುದು ತಪ್ಪಾಗಿದೆ, ಸರಿ ಮಾಡಿಕೊಳ್ಳಬೇಕು, ನನಗೆ ದೇವರು ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ನಾನು ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕು, ಆ ಜ್ಞಾನವನ್ನು ಸಂಪಾದಿಸಲಿಕ್ಕೆ ನಾನು ಪ್ರಯತ್ನ ಪಡಬೇಕು. ಸತ್ಸಂಗವನ್ನು ಕೇಳ್ತಾ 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 ನೋಡಿ, ಇದಕ್ಕೆ ಒಂದು ಲಿಮಿಟೇ ಇಲ್ಲ. ಇದನ್ನು ದಿವಸ ಕೇಳ್ತಾ ಇದ್ದರೆ ನಾವು ತುಂಬ ಒಳ್ಳೆ ಮನುಷ್ಯರಾಗ್ತೇವೆ. ಇಲ್ಲಿ ಅದೇ ಸಾಧನೆ, ಇಂದ್ರಿಯಗಳ ಹತೋಟಿ ಇರ್ತದಲ್ಲ, ಅದನ್ನು ಸಾಧನೆ. ಆ ಸಾಧನೆಯನ್ನು ಜ್ಞಾನಿಗಳು ಮಾಡಿಕೊಂಡಿರುತ್ತಾರೆ. ಇಂದ್ರಿಯ ನಿಗ್ರಹ ಅತಿ ಪ್ರಧಾನ. ಪ್ರಸ್ತುತ ಜಗತ್ತಿಗೆ ಇದೇ ಮಾರಕವಾಗಿದೆ ಎನ್ನುತ್ತಾರೆ ಭಗವಂತ. ಇಂದ್ರಿಯ ನಿಗ್ರಹ ಎಷ್ಟು ಮಾಡ್ತೇವೆ ನಾವು, ದಿವಸ ನಮಗೆ ಬುದ್ಧಿ ಬರುವುದೇ ಇಲ್ಲ. ನೀವು ನೋಡ್ತೀರಿ ಟಿವಿಯಲ್ಲಿ ಅಥವಾ ಮೀಡಿಯಾದಲ್ಲಿ ಎಷ್ಟು ಕ್ರೈಮ್ ಎಲ್ಲ ನೋಡ್ತೀರಲ್ಲ, ಅಷ್ಟು ನೋಡಿದರೂ ಕೂಡ ನಮಗೆ ಬುದ್ಧಿ ಬರುವುದಿಲ್ಲವಲ್ಲ. ಹಾಗಾದರೆ ಯಾವಾಗ ನಮಗೆ ಬುದ್ಧಿ ಬರುವುದು? ಆದ್ದರಿಂದ ದೇವರು ಹೇಳ್ತಾರೆ, ಈ ಇಂದ್ರಿಯ ನಿಗ್ರಹ ಮಾಡುವುದುಂಟಲ್ಲ, ಅದನ್ನು ಸಾಧಿಸಿಕೊಳ್ಳಬೇಕು. ಪಾಪ ಮತ್ತು ಪುಣ್ಯಗಳ ಸೆಳವು ಮನುಷ್ಯನಲ್ಲಿ ಉದ್ಭವಿಸುವುದು ಸರ್ವೇ ಅದು ಸ್ವಾಭಾವಿಕ. ಋಣಾನುಬಂಧಗಳು ಮತ್ತು ಜನ್ಮ ಜನ್ಮಗಳ ಕರ್ಮದ ಉಳಿದ ಅಂಶಗಳಿಂದ ಇವೆಲ್ಲ ನಮ್ಮ ಎಣುಕಿಗೆ ಸಿಲುಕದೆ ಆಕಸ್ಮಿಕವಾಗಿ ದೊರಕಿದವುಗಳು. ಈ ಪಾಪ, ಈ ಪುಣ್ಯ, ಇವುಗಳ ಸೆಳವು ಮನುಷ್ಯನಲ್ಲಿ ಉದ್ಭವಿಸ್ತವೆ ಅಲ್ವಾ? ಋಣಾನುಬಂಧಗಳು, ಜನ್ಮ ಜನ್ಮಗಳ ಕರ್ಮಗಳು.
ಹೇಗೆ ಇವೆಲ್ಲ ಬರ್ತದೆ? ಇವೆಲ್ಲ ನಮ್ಮ ಪೂರ್ವಜನ್ಮದ ಕರ್ಮದ ಫಲಗಳಿಂದ ಬರ್ತದೆ. ಇವೆಲ್ಲ ನಮ್ಮ ಎಣಿಕೆಗೆ ಸಿಲುಕ್ತದೆಯಾ? ಆಕಸ್ಮಿಕವಾಗಿ ದೊರಕಿದವುಗಳು ಇವು. ಎಲ್ಲಿ ಭೂಮಿಗೆ ಬಿದ್ದೆವು ನೋಡಿ, ಅಲ್ಲಿಂದ ಬೆನ್ನು ಹತ್ತಿದವು ಇವುಗಳೆಲ್ಲ. ಇವುಗಳನ್ನೆಲ್ಲ ಹತ್ತಿರಕ್ಕೆ ತಂದದ್ದು ದೈವವೇ ಅಲ್ವೇ ಅಂತ ಕೇಳುವವರಿದ್ದಾರೆ. ದೇವರೇ ಅಲ್ವಾ ನಮಗೆ ಸಿಟ್ಟು ಭರಿಸುವುದು, ನಮಗೆ ಇದು ಮಾತ್ಸರ್ಯ ಭರಿಸುವುದು, ಎಲ್ಲ ಬುದ್ಧಿ ಕೊಡೋದು ದೇವರೇ ಅಲ್ವಾ? ಅಲ್ಲ, ಪ್ರಾರಬ್ಧದ ಕರ್ಮ ಮತ್ತು ದೈವದ ಆಟಗಳು ಇವುಗಳು. ಅದೃಷ್ಟ ಮತ್ತು ವಿಧಿ ಎಂಬ ಹೆಸರುಗಳಿಂದ ನಮಗೆ ಕಾಣಬರುತ್ತವೆ. ಅವುಗಳ ವೇಗಗಳನ್ನು ಅಳೆಯುವುದು ಯಾರಿಗೂ ಸಾಧ್ಯ ಇಲ್ಲ. ಅದು ದೇವರಿಂದ ಮಾತ್ರ ಸಾಧ್ಯ. ಎಷ್ಟು ಚೆನ್ನಾಗಿ ದೇವರು ಹೇಳಿದ್ದಾರೆ. ಪ್ರಾರಬ್ಧದ ಕರ್ಮ ಮತ್ತು ದೈವದ ಆಟಗಳು. ಅವನು ಆಟ ಆಡಿಸ್ತಾ ಇರ್ತಾನೆ. ಯಾಕೆ ನಮಗೆ ಬುದ್ಧಿ ಕೊಡಲಿಲ್ವಾ? ಆ ಬುದ್ಧಿಯನ್ನು ನೀನು ಉಪಯೋಗಿಸಿಕೋ, ಅಲ್ಲಿ ಹೇಗೆ ಆ ಜ್ಞಾನವನ್ನು ಹೇಗೆ ಸಂಪಾದಿಸು ಎನ್ನುವುದನ್ನು ಅಷ್ಟು ಬುದ್ಧಿಯನ್ನು ನಮ್ಗೆ ಕೊಟ್ಟಿದ್ದಾರಲ್ಲ ದೇವರು, ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲಲ್ಲ ನಾವು, ಹೌದಲ್ಲ? ಅದಕ್ಕೆ ನಮಗೆ ಪುರುಸೊತ್ತಿಲ್ಲ, ನಮಗೆ ಸಮಯ ಇಲ್ಲ. ಅದು ಒಪ್ಪುತ್ತೇನೆ ನಾನು. ಇಂದಿನ ಒಂದು ಬಿಸಿ ಒಂದು ಲೈಫಿನಲ್ಲಿ ಪುರ್ಸೊತ್ತಿಲ್ಲ, ಕರೆಕ್ಟ್ ಒಪ್ಪುತ್ತೇನೆ ನಾನು. ಪುರ್ಸೊತ್ತು ಮಾಡಿಕೊಳ್ಳುವ ಕಾಲ ಬರ್ತದಲ್ಲ ನಿಮಗೂ, ನಮಗೆಲ್ಲರಿಗೂ ಬರ್ತದೆ. ಸಾಧಾರಣ 50 ವರ್ಷದ ದಾಟಿದ ಮೇಲೆ ನಮಗೆ ಯಾವಾಗಲೂ ಒಂದು ವಿರಾಮದ ಬದುಕು ದೇವರು ಕೊಟ್ಟಿದ್ದಾರೆ. ಅದನ್ನು ನಾವು ತಿಳಿದುಕೊಳ್ಳುವುದಿಲ್ಲ. ಎಷ್ಟೋ ಜನರು ಪ್ರಪಂಚದಲ್ಲಿ ಇದ್ದಾರೆ. 50 ದಾಟಿದ ಮೇಲೆ ಭಗವದ್ಧ್ಯಾನದಲ್ಲಿರಬೇಕು, ಭಗವಂತನ ಸಾಮೀಪ್ಯವನ್ನು ಹೊಂದಬೇಕು, ನಾಮಜಪವನ್ನು ಮಾಡಬೇಕು. ಎಲ್ಲಿ ನಮಗೆ ಇಂದ್ರಿಯಗಳನ್ನು ಹತೋಟಿಯಲ್ಲಿಡಲು ಸಾಧ್ಯ ಅಲ್ಲೆಲ್ಲ ನಾವು ಅವುಗಳನ್ನು ಹತೋಟಿಯಲ್ಲಿಡುತ್ತಾ ಬರಬೇಕು. 4 ಜನರಿಗೆ, ಸಣ್ಣ ಸಣ್ಣ ವಯಸ್ಸಿನವರಿಗೆ ನಾವು ಹೇಳಿಕೊಡಬೇಕು. ದಿನ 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 ಇದರ ಬಗ್ಗೆ ಹೇಳಿಕೊಡ್ತಾ ಬಂದಾಗ, ಅಂದರೆ ನಮ್ಮ ಆಡು ಭಾಷೆಯಲ್ಲಿ ಹೇಳಿಕೊಡಬೇಕು. ಈಗ ಸಂಸ್ಕೃತದಲ್ಲಿ ಅಥವಾ ದೊಡ್ಡ ದೊಡ್ಡ ಜ್ಞಾನಿಗಳು ಅವರೆಲ್ಲ ಹೇಳುವುದು ನಮ್ಮಂಥವರಿಗೆ ಕೆಲವರಿಗೆಲ್ಲ ಅರ್ಥವಾಗುವುದಿಲ್ಲ. ಅದನ್ನು ನಾವು ತಿಳಿದುಕೊಂಡು ಅದಕ್ಕೆ ಈ ಒಂದು ಸತ್ಸಂಗವನ್ನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇರುವುದು. ಆದ್ದರಿಂದ ಇದಿಷ್ಟನ್ನು ತಿಳ್ಕೋಬೇಕು. ನಾವು ಒಳ್ಳೆಯ ಮನಸ್ಸಿನವರಾಗಬೇಕು. ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳಬೇಕು. ನಮ್ಮ ಮನಸ್ಸಿನ ಒಳಗೇ ದೇವರಿದ್ದಾರೆ. ಆತ್ಮ ಅನ್ನೋದು ಮನಸ್ಸು, ಆತ್ಮ ಇವೆಲ್ಲವೂ ಒಂದೇ. ಅದರೊಳಗೆ ಪರಮಾತ್ಮನಿದ್ದಾನೆ, ಇದ್ದಾನೆ ಪರಮಾತ್ಮ. ನಿಮಗೆ ಕಾಣೋದಿಲ್ಲ, ನಮಗೆಲ್ಲ ಕಾಣೋದಿಲ್ಲ. ಅದರೊಳಗೆ ಪರಮಾತ್ಮನಿದ್ದಾನೆ. ಅವನು ಸಂತುಷ್ಟಗೊಳ್ಳಬೇಕಾದ್ರೆ ನಾವೆಷ್ಟು ಒಳ್ಳೆಯವರಾಗಬೇಕು. ನಮ್ಮ ಮನಸ್ಸು ಮೃದುವಾಗಿರಬೇಕು. ಎಷ್ಟು ಕಷ್ಟಪಡಬೇಕು, ಅದಕ್ಕಾಗಿ ಸಿಟ್ಟು ಬಂದರೂ ವಾಪಸ್ ಹಿಂದಕ್ಕೆ ಬರಬೇಕು. ಅಯ್ಯೋ, ನಾನು ಸಿಟ್ಟು ಮಾಡಬಾರ್ದು, ನನ್ನ ದೇವರಿಗೆ ನೋವಾಗುತ್ತದೆ, ಆ ಭಾವನೆ ನೀವಿಟ್ಟುಕೊಳ್ಳಿ. ದೇವರಿಗೆ ನೋವಾಗ್ತದೆ, ನನ್ನ ದೇವರಿಗೆ ನೋವಾಗ್ತದೆ. ನಾನು ಬೆಳಿಗ್ಗೆ ಭಗವದ್ಗೀತೆ ಪುಸ್ತಕವನ್ನು ಎದೆ ಹತ್ತಿರ ಇಟ್ಟುಕೊಳ್ತೇನೆ, ಎಷ್ಟೋ ಹೊತ್ತು ಇಟ್ಟುಕೊಳ್ತೇನೆ, ನನಗೆ ತುಂಬ ನೆಮ್ಮದಿ ಆಗ್ತದೆ. ಆ ಭಗವದ್ಗೀತೆ ಪುಸ್ತಕವನ್ನು ಎದೆಗೆ ಅವಚಿಕೊಂಡು ಹಿಡಿದು, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ ಹಾಗೆ ಹೇಳುವಾಗ ಕಣ್ಣಲ್ಲಿ ನೀರು ಬರಬೇಕು ನಿಮಗೆ. ಆ ದೇವರಿಗೆ, ದೇವರೇ ನೀನು ಇಲ್ಲಿದ್ದೀಯಲ್ಲ, ಆದಷ್ಟು ಸಮಾಧಾನ ಕೊಡಪ್ಪ, ಯಾರ ಬಗ್ಗೆಯೂ ಕೆಟ್ಟದನ್ನು ಯೋಚನೆ ಮಾಡದಿದ್ದ ಹಾಗೆ, ಯಾವುದನ್ನು ಆಸೆ ಪಡದಿದ್ದ ಹಾಗೆ ನನ್ನನ್ನು ಸದಾ ನಿನ್ನ ಪಾದಾರವಿಂದ, ನಿನ್ನ ಸದಾ ಪಾದಾರವಿಂದ ಧ್ಯಾನದಲ್ಲಿ ಇರುವಂತೆ ಮಾಡಪ್ಪ ಎಂದ ಭಗವಂತನನ್ನು ಧ್ಯಾನಿಸಿ ಎಷ್ಟೊಂದು ಸುಖ ಸಿಗ್ತದೆ, ಎಷ್ಟೊಂದು ನೆಮ್ಮದಿ ಸಿಗ್ತದೆ. ಈ ಪಾಪ ಪುಣ್ಯ ತುಂಬ ಮಾಡಿರ್ತೇವೆ ನಾವು, ಪಾಪಗಳನ್ನು ಪುಣ್ಯಗಳನ್ನು ಎಷ್ಟು ಮಾಡಿರ್ತೇವೋ ಅದೆಲ್ಲ ಭಗವಂತನಲ್ಲಿ ಲೆಕ್ಕ ಉಂಟು. ನಮ್ಮ ಎಣಿಕೆಗೆ ಸಿಲುಕುವುದಿಲ್ಲ, ಅದು ಸಿಲುಕದೇ ಇರುವ ವಿಚಾರ. ಇವುಗಳನ್ನೆಲ್ಲ ದೈವಕ್ಕೆ ಬಿಟ್ಟುಬಿಡಬೇಕು. ದೈವದ ಆಟಗಳು ನಾವು ಅವರು ಆಡಿಸಿದಂತೆ ನಾವು ಕುಣಿಬೇಕು ಅಂತ ಹಾಗೆ ಕುಣಿಬೇಕು ಹೇಳುವುದೆಲ್ಲರೂ ದೈವದ ಆಟಗಳು. ಹಾಗೆ ಎಷ್ಟೋ ವಿಷಯಗಳಲ್ಲಿ ನಾವು ಹೇಳ್ತೇವೆ, ಆಯಾಯ ದೇವತೆಗಳನ್ನು, ಎಷ್ಟೋ ದೇವತೆಗಳನ್ನು ಉಪಾಸನೆ ಮಾಡುವುದು, ಆಚರಣೆ ಮಾಡುವುದು, ಕಾಮನೆಯ ಪೂಜೆ ಮಾಡುವುದು, ಎಲ್ಲವನ್ನು ಮಾಡ್ತೇವೆ. ಅದಾಗಬೇಕು ಇದಾಗಬೇಕು, ಬೇಡ. ಆ ದೇವರು ನಾವು ದಿನನಿತ್ಯವಂತೂ ದೇವರನ್ನು ಅರ್ಚನೆ ಮಾಡ್ತೀವಲ್ಲ, ಆಗ ದೇವರಲ್ಲಿ ಕೇಳಬೇಕು, ಮುಕ್ತಿಯನ್ನು ಕೊಡು ದೇವ, ಮೋಕ್ಷ ಬೇಕು ನನಗೆ ಅಂತ. ತಿರುಗಿ ಈ ಪ್ರಪಂಚಕ್ಕೆ ನನ್ನ ಹಾಕಬೇಡ, ಎಲ್ಲೋ ನೀನಿದ್ದೀಯೋ, ವೈಕುಂಠವೋ ಕೈಲಾಸವೋ ಎಲ್ಲಿದ್ದೀಯೋ ಅಲ್ಲಿ ನನಗೊಂದು ಸ್ಥಾನ. ಆ ಸಂಕೀರ್ತನೆಯಲ್ಲೇ ಮುಳುಗಬೇಕು ನಾವು. ನಮಗೆ ಪ್ರಪಂಚ ಬೇಡ. ಆದರೆ ಈ ಪ್ರಪಂಚದಲ್ಲಿ ಇದ್ದಷ್ಟು ದಿನ ನಮ್ಮ ಕರ್ತವ್ಯವನ್ನು ನಾವು ಮಾಡಲೇಬೇಕು. ಗಂಡನಿಗೆ ತಕ್ಕ ಹೆಂಡತಿಯಾಗಿರಬೇಕು, ಮಕ್ಕಳಿಗೆ ತಕ್ಕ ತಾಯಿಯಾಗಿರಬೇಕು, ಗಂಡ ಹೆಂಡತಿಗೆ ತಕ್ಕ ಗಂಡನಾಗಿರಬೇಕು, ಮಕ್ಕಳಿಗೆ ತಕ್ಕ ತಂದೆಯಾಗಿರಬೇಕು, ಮಾವನೋ ಅಜ್ಜನೋ ಚಿಕ್ಕಪ್ಪನೋ ಎಲ್ಲರೂ ಅವರವರ ಕರ್ತವ್ಯಗಳನ್ನು ಅವರವರು ಮಾಡಬೇಕು. ಎಷ್ಟು ಆ ಪರಿಮಿತಿ ಇರ್ತದೆ ಅದರ ಒಳಗೆ ಮಾಡಿಕೊಳ್ತಾ ನಮ್ಮ ಸಂಸಾರಕ್ಕೆ ಅನುಗುಣವಾಗಿ ನಾವು ಅದನ್ನು ಪಾಲನೆ ಮಾಡಿಕೊಂಡು ದೈವ ಸಾಮೀಪ್ಯ ಹೊಂದಬೇಕು. ಎಲ್ಲರೂ ಮಾಡ್ತೀರಿ ಅಂತ ಎಣಿಸ್ತೇನೆ. ದಿನಾ ನಿಮಗೆ ಕೇಳಲಿಕ್ಕೆ ಬೋರಾಗ್ತದ ಅಂತ ಒಂದೊಂದು ಸರಿ ಅನ್ನಿಸ್ತದೆ. ಆದರೆ ತುಂಬ ಜನರಿಗೆ ಬೇಕಾಗ್ತದೆ ಅಂತ ಅನ್ನಿಸ್ತದೆ. ಯಾರಿಗೋ ಒಂದು 10-12 ಜನರಿಗೆ ಬೇಕಾಗ್ತದೆ ಅಂತ ಅನ್ನಿಸ್ತದೆ. ಎಲ್ಲರೂ ನಾಮ ಜಪವನ್ನು ಮಾಡುವ ಕಲಿಯುಗದಲ್ಲಿ ನಮಗದೊಂದೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂಬ ನಾಮ ಜಪವನ್ನು ಮಾಡಬೇಕು. ಆದ್ದರಿಂದ ಅದರಿಂದ ಎಷ್ಟೋ ನಮಗೆ ನಮ್ಮ ಜೀವನಕ್ಕೆ ತುಂಬ ತುಂಬ ಒಳ್ಳೆಯದಾಗ್ತದೆ. ನಮ್ಮ ಇಡೀ ಸಂಸಾರಕ್ಕೆ ಒಳ್ಳೆಯದಾಗ್ತದೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಬರ್ತದೆ. ಇದಕ್ಕೆ ನಾನೇ ಉದಾಹರಣೆ. ಭಗವಂತನನ್ನು ದಿವಸ ನಾನು ಪ್ರಾರ್ಥನೆ ಮಾಡ್ತೇನೆ, ಪೂಜೆ ಮಾಡ್ತೇನೆ, ಆರಾಧನೆ ಮಾಡ್ತೇನೆ, ಅರ್ಚನೆ ಮಾಡ್ತೇನೆ. ನನ್ನ ಜೊತೆ ನೀನಿದ್ದೀಯಲ್ಲ, ನನಗೆ ಯಾಕೆ ಹೆದರಿಕೆ? ನನಗೆ ಯಾವ ಹೆದರಿಕೆ ಇಲ್ಲ ದೇವರೇ. ನೀನು ನನ್ನ ಜೊತೆ ಇದ್ದರಿಂದ ನನಗೆ ಯಾವ ತೊಂದರೆಯೂ ಇಲ್ಲ. ಅಷ್ಟೊಂದು ಖುಷಿಯಲ್ಲಿ ನಾನಿದ್ದೇನೆ. ನನಗೆ ಒಳ್ಳೆ ಜೀವನ ಕೊಟ್ಟಿದ್ದಿ ನೀನು, ನಾನು ಅದರಲ್ಲಿ ಸಂತುಷ್ಟವಾಗಿರುತ್ತೇನೆ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ದೇವರನ್ನು ನೆನೆದಲ್ಲಿ ನಮಗೆ ತುಂಬ ಒಂದು ಆನಂದ ಸಿಗ್ಬೋದು. ಆ ಆನಂದ ಯಾವುದರಲ್ಲೂ ಸಿಗುವುದಿಲ್ಲ. ಆ ಸಂತೋಷ, ಆ ಸಿಹಿ, ಆ ಸವಿ ಯಾವುದರಲ್ಲಿಯೂ ಸಿಗುವುದಿಲ್ಲ ನಮಗೆ. ಎಲ್ಲದೂ ಬೇಕು, ಜೀವನಕ್ಕೆ ಎಲ್ಲದೂ ಬೇಕು. ಆದರೆ ಇದು ಭಗವಂತನ ಧ್ಯಾನ, ಭಗವದ್ಧ್ಯಾನ, ಭಗವತ್ ಅರ್ಚನೆ, ಭಗವದರ್ಚನೆ, ಶ್ಲೋಕಗಳ ಪಠಣ ಗೊತ್ತಿದ್ದದ್ದು, ಇಲ್ಲ ನಾಮಜಪ, ಇದಿಷ್ಟು ಮಾಡಿಕೊಂಡ್ರೆ ಭಗವಂತ ಅಷ್ಟೇ ಕೇಳುವುದು, ಬೇರೇನು ಕೇಳುವುದಿಲ್ಲ. ನನ್ನನ್ನು ಪರಿಪೂರ್ಣವಾಗಿ ನಂಬು, ನನ್ನ ಪರಿಪೂರ್ಣ ನಂಬಿಕೆಯಲ್ಲಿ ನಿನಗೆ ಎಲ್ಲ ದಾರಿಯನ್ನು ಸುಗಮ ಮಾಡಿಕೊಡುವೆ ಎಂದು ದೇವರೇ ಹೇಳ್ತಾರೆ. ಪರಿಪೂರ್ಣವಾಗಿ ನಂಬಿದಲ್ಲಿ ಮಾತ್ರ. ಆ ದೇವರು ಇದ್ದಾರೋ ಇಲ್ಲವೋ, ಕಣ್ಣಿಗೆ ಕಾಣುವುದಿಲ್ವಲ್ಲ, ಅದು ನಮ್ಮಂಥವರ ಪ್ರಶ್ನೆಗಳು. ಅದನ್ನೆಲ್ಲ ಮೀರಿ ಭಗವಂತನನ್ನು ಪರಿಪೂರ್ಣವಾಗಿ ನಂಬಬೇಕು. ಎಲ್ಲರಿಗೂ ಸಾದರದ ಪ್ರಣಾಮಗಳು. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.